ನೋಡಮ್ಮ ನನ್ನ ಕೈ ಇದೆಲ್ಲ ನೋಡ್ಕೊಂಡಿರೋಕ್ಕಾಗಲ್ಲ ನನಗೆ ಮಾವ ಬೇಕಾದ್ರೆ ಬೇಕು ನನ್ನ ಮಾವನ ನಾನು ಯಾರಿಗೂ ಅಮ್ಮ ನನಗೆ ಮಾವ ಬೇಕಮ್ಮ ನನಗೆ ಮಾವ ಬೇಕು ಭಾಗ್ಯ ಏನು ಇಂತ ಮಾತಾಡ್ತಿದ್ಯಾ ಅಲ್ಲ ಕಣೆ ಅವ್ನು ಮದುವೆ ಆಗೋಗೈತೆ ಇವಾಗ ಏನ್ ಮಾಡೋಕ್ಕಾಗ್ತದೆ ನನಗೆ ಮಾವನೇ ಬೇಕು ನಂಗೆ ಮಾವನೇ ಬೇಕು ಅಂತ ಆಟ ಮಾಡ್ಕೊಂಡು ಕೂತಿದ್ದೀಯ ಹುಡುಗಿ ನೀನು ಅಲ್ಲ ನನ್ನ ಕೈಲಿ ಏನು ಆಗಲ್ಲ ಕಣಮ್ಮ ಎಲ್ಲ ಕಾಲ ಮೀರೋಗೈತೆ ಕಣೆ ಸಮಾಧಾನ ಮಾಡ್ಕೋ ನಿನ್ಗೆ ಅವ್ನಿಗಿನ್ನ ಚೆನ್ನಾಗಿರೋ ಹುಡುಗನ ನೋಡ್ತೀನಿ ಕಣೆ ರ ಹುಡ್ಕನ ಈ ಪ್ರಪಂಚದಲ್ಲಿ ಮಹಾರಾಜನೇ ಕರ್ಕೋ ಬಂದ ಮುಂದೆ ಮಹಾರಾಜ ಬೇಡಮ್ಮ ನನಗೆ ನನ್ನ ಮಾವನೇ ಸಾಕು ಅಯ್ಯೋ ಹುಡ್ಗಿ ಏನಮ್ಮ ಮಾತಾಡ್ತಿದ್ಯಾ ನೀನು ಅದ್ ಸಾಧ್ಯ ಇಲ್ಲ ಕಣೇ ಅವನ ಮದುವೆ ಆಗೈತೆ ಯಾಕೆ ಸಾಧ್ಯ ಇಲ್ಲ ಸಾಧ್ಯ ಐತೆ ಅದ್ಕೆ ಏನಕ್ಕೆ ಮಾತಾಡ್ತಿದೀರ ನೀವು ಅಲ್ಲ ಹೆಂಗ್ ಸಾಧ್ಯ ಐತೆ ಅಂತ ನೋಡಮ್ಮ ಭಾಗ್ಯ ನೀನು ಹೇಳ್ಬೇಡ ನೀನ್ ಯಾಕೆ ಕಳ್ತಿಯಾ ಅತ್ತೆ ಚಿಕ್ಕ ವಯಸ್ಸಿದ್ದ ನಾನು ಮಾವನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ನಿಮ್ಮ ಹತ್ರ ಈ ಸರಿ ಅತ್ತೆ ನಾನು ನಂಗೆ ಮಾವನ್ ಕೊಟ್ಟು ಮದುವೆ ಮಾಡಿಸಿ ಅಂತ ಹ್ಞೂ ಹ್ಞೂ ಅಂತ ಹೇಳ್ಕೊ ಬಂದ್ಬಿಟ್ಟು ಕೊನೆಗೆ ನೀವು ಅದು ಯಾವಳ ಜೊತೆಗೆ ಮದುವೆ ಮಾಡಿಕೊಟ್ಟೆ ಬಿಟ್ರಲ್ಲ ಮಾವ ಸಾವಿರ ಹೇಳಿ ನೀವು ನೀವು ಮದುವೆ ಮಾಡ್ಸೋಕ್ಕಿಂತ ಮುಂಚೆಗೆ ನಾನು ನಿಮಗೆ ಪಾವಲಿಲ್ವಾ ಅತ್ತೆ ಮೋಸ ಮಾಡಿಬಿಟ್ರೆ ಎಲ್ಲ ಸೇರ್ಕೊಂಡು ನನಗೆ ನಾನಂತೂ ಬದುಕೋದಿಲ್ಲ ಮಾವ ಬೇರೆ ಹುಡುಗಿ ಜೊತೆ ಚೆನ್ನಾಗಿರೋದನ್ನು ನನ್ನ ಕೆಲವು ನೋಡ್ಕೊಂಡು ಸಹಿಸ್ಕೊಂಡಿರೋಕ್ಕಾಗಲ್ಲ ಹಾಗೆಯಾ ನೀವು ಸಮಾಧಾನ ಮಾಡ್ಕೊಳಮ್ಮ ನಾನಿ ಮತ್ತೆ ಹಾಂ ಇನ್ನೂ ಬದುಕಿದ್ದೀನಿ ಯಾಕೆ ಯೋಚನೆ ಮಾಡ್ತೀಯಾ ಅವ್ಳ ಯಾರು ಬಂದ್ಬಿಟ್ಲು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಸುಮ್ಮನಿರ್ತೀನಿ ಅಂದ್ಕೊಂಡಿದ್ಯಾ ನನ್ನ ಮಗ ಆಕಾಶು ಸನ್ಯಾಸಿ ಆಗ್ತೀನಿ ಅಂತ ಹೇಳಿಲ್ಲ ಅಂದಿದ್ದರೆ ನಾನಂತೂ ಮದುವೆ ಒಪ್ಕ್ಕದೇ ಇರಲಿಲ್ಲ ನನ್ನ ಮಗ ಕೇಳಬೇಕಲ್ಲ ಸನ್ಯಾಸಿ ಹಾಕ್ತೀನಿ ಕಾಡ್ಗೆ ಹೋಗ್ತೀನಿ ದೀಕ್ಷೆ ತಗೋತೀನಿ ಏನೇನೋ ಹೇಳ್ಬಿಟ್ಟ ಅದಕ್ಕೆ ಇದೊಂದು ಮದುವೆ ಆಗಲಿ ಅಂತ ನಾನು ಸುಮ್ಮನೆ ಅದೇ ಏನು ಮದುವೆ ಆಗಿದ್ದು ಮಾಡ್ತಿರೋದಕ್ಕೆ ಅವಳು ನನ್ನ ಸೊಸೆ ಅಂತ ನಾನು ಒಪ್ಕೊಂಬಾ ಸಾಧ್ಯ ಇಲ್ಲ ಕಡಮ್ಮ ನೀನೇ ಯಾವತ್ತಿದ್ರೂ ನನ್ನ ಸೊಸೆ ನೀನೇ ಅದಕ್ಕೆ ಏನು ಹೇಳ್ತಿದ್ದೀರ ನೀವು ಅಲ್ಲ ನಮ್ಮ ಭಾಗ್ಯ ಅದು ಹಿಂಗೆ ಅದಕ್ಕೆ ಕಾವೇರಿ ಆ ಕಾವೇರಿಗೆ ನಾನು ಕೊಡೋ ಇಂಥ ಸೈಸ್ಕೊಳ್ಳೋಕಾದೆ ಅವಳೇ ಮನೆ ಬಿಟ್ಟು ಹೋಗ್ತಾಳೆ ನೋಡ್ತಾಯಿರಿ ಅಲ್ಲದ್ಕೆ ಇವೆಲ್ಲ ಆಗ್ತದೆ ಅಂತೀರಾ ಅಲ್ಲ ಆಕಾಶ ನಿಜವ್ರು ಕಾವೇರಿನ ದೂರ ಮಾಡ್ತಾನ ಅಲ್ಲ ಅದ್ಕೆ ಅವ್ನು ಈಗಲೇ ಇಷ್ಟೊಂದು ಕಾವೇರಿ ಕಡೆಗೆ ಹೋಯಿಸ್ಕೊಂಡು ಮಾತಾಡ್ತಾನೆ ನಿಮ್ಮ ಮಾತು ಕೇಳ್ತಾನೆ ಅದ್ಕೆ ಅವ್ನು ಕೇಳಿಲ್ಲ ಅಂದ್ರೆ ಕೇಳೋಂಗೆ ಮಾಡ್ಕೊಳೋದು ಅವ್ಳು ಹೇಗೆ ಮನೆಗೆ ಬಂದ್ಲೋ ಹಾಗೆ ವಾಪಾಸ್ ಹೋಗ್ಬೇಕು ಸ್ವಲ್ಪ ದಿನದಲ್ಲೇ ಹೋಗಬೇಕು ಇವ್ರ ಮನೆ ಸವಾಸನೇ ಬೇಡಪ್ಪ ಈ ನನ್ನ ಗಂಡನ ಸವಾಸನೂ ಬೇಡ ಅವ್ರ ಮನೆ ಸವಾಸನೂ ಬೇಡ ಅಂತ ಅವಳೇ ಡಿಸೈಡ್ ಮಾಡ್ಕೊಂಡು ಹೋಗ್ತಾಳೆ ಅತ್ತೆ ನೀವು ಹೇಳ್ತಿರೋದು ನಿಜನಾ ಕಾವೇರಿನಾ ಮನೆ ಬಿಟ್ಟು ಓಡಿಸ್ಬಿಡ್ತೀರಾ ನೀವು ನಿಜ ಹೇಳ್ತೀರಾ ಅತ್ತೆ ನಿಜನಾ ಇದು ಹ್ಞೂ ಭಾಗ್ಯ ನಿನ್ನೆದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ ಆ ಜವಾಬ್ದಾರಿನ ನನಗೆ ಬಿಟ್ಬಿಡು ಹಾಂ ಆ ಕಾವೇರಿಗೆ ಇವತ್ತು ನಮ್ಮ ಮನೆಗೆ ಬಂದಿರೋ ಮೊದಲನೇ ದಿನ ಮೊದಲನೇ ದಿನನೇ ನಾನು ಏನು ಅಂತ ತೋರಿಸಿದ್ದೀನಿ ಸ್ವಲ್ಪ ನಿನ್ನ ಐತೆ ನನ್ನ ಮಗ ಕೆಲಸಕ್ಕೆ ಹೋಗ್ಲಿ ಯಾವಾಗ ಒಬ್ಳೆ ಇರ್ತಾಳಲ್ಲ ಮನೆ ತವ ಚೆನ್ನಾಗಿ ಕೆಲಸ ಕೊಡ್ತೀನಿ ಅವಳಿಗೆ ಹಾಂ ಅವ್ಳಕ್ಕೆಲ್ಲ ಆಗಬಾರ್ದು ಮಾಡೋಕ್ಕೆ ಅಷ್ಟು ಕೆಲಸಗಳನ್ನ ಕೊಡ್ತೀನಿ ಈ ಮನೆ ಕೆಲಸಗಳನ್ನ ಮಾಡಕ್ಕಾಗ್ದೇ ಅವಳು ಸವಾಸನೆ ಬೇಡ ಅಂತ ಬಿಟ್ಟು ಹೋಗ್ಬೇಕು ಅವಳೇ ಬಿಟ್ಟು ಹೋಗ್ಬೇಕು ಹಂಗ ಮಾಡ್ತೀನಿ ಏ ವಿಶಾಲಾಕ್ಷಿ ಅಲ್ಲ ಕಣೆ ನಿನ್ ಮಗಳು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವೇನೆ ಹಾ ಅವ್ರು ಸುಖ ಸಂತೋಷ ನಿನಗೆ ನಿಗೇನು ಬೇಡವಾ ನಿನಗೆ ಅಂತ ನೀನ್ ತಾಯಿ ನೀನು ಏನು ಹೇಳು ನಮ್ಮ ಭಾಗ್ಯ ಹಿಂಗ್ ಅಳ್ತಾ ಕುತ್ಕೊಳ್ತದೆ ಹೆಂಗೇ ಅವ್ರು ಕಂಡು ಕೂತ್ಕೊತಾ ಅತ್ಯಾಗ ನನಗೇನೆ ಕಳ್ ಚುರುಕ್ ಅಂತದೆ ನನ್ನ ಅನ್ನನ್ ಮಗಳು ಹಿಂಗ್ ಅತ್ಕೊಂಡು ಕುತ್ಕೋತಾಳಲ್ಲ ಅಂತ ಅನ್ಬಿಟ್ಟು ಹಾ ಎಷ್ಟು ಆಸೆ ಇಟ್ಕೊಂಡೈತೆ ನಮ್ಮ ಆಕಾಶನ ಬಗ್ಗೆ ಮದ್ದೆ ಮಾಡ್ಕೊಂಡ್ರು ಅವನು ಬೇರೆ ಹುಡುಗಿನ ಅವನೇ ಬೇಕು ಅಂತ ಅಂತಾಳೆ ಅಂತ ಅಂದ್ರೆ ನಮ್ಮ ಭಾಗ್ಯಂಗೆ ಎಷ್ಟು ಬೇಜಾರಾಗಿರ್ಬೇಕು ಊನ್ ಹೇಳತ್ತೆ ಈ ಅಮ್ಮ ಯಾವಾಗಲೂ ಹಿಂಗೆ ಮಾಡ್ತದೆ ನನ್ನ ಆಸೆಗಳನ್ನೇ ಅರ್ಥ ಮಾಡ್ಕೊಡಿಲ್ಲ ಇದುವರೆಗುನು ನನ್ ಯಾಕಾದ್ರೂ ಇಂಥವ್ರು ಹೊಟ್ಟೆ ಗುಟ್ಟದ್ನ ನನಗೊತ್ತು ಸಾಕು ಸಾಕಾಗ ಯಮ್ಮ ನೋಡಮ್ಮ ನೀನು ಇನ್ನೊಂದ್ಸತಿ ಇರೋರು ಇಂತ ಮಾತಾಡದೆ ನೋಡಿ ನಾನು ಕೆರೆನ ಬಾವಿನ ನೋಡ್ಕೊತೀನಿ ನನಗೆ ಮಾವ ಬೇಕಾದ್ರೆ ಬೇಕಷ್ಟೇ ಅತ್ತೆ ಪರ್ವಾಗ ಅವರೇ ನೀ ಸುಮ್ಕಿರು ನೀನು ಪಾ ನಿನ್ ಮುರ್ಗೋಗ್ ನೀನು ನಾನು ಇಲ್ಲೇ ಇರ್ತೀನಿ ಹೆಂಗನ ಮಾಡಿ ಮಾವನ್ ನನ್ನ ಮದುವೆ ಮಾಡ್ಕೊಳ್ಳೇಬೇಕು ಮಾವನ್ ಮನ್ಸನ್ನ ಚೇಂಜ್ ಮಾಡಕ್ ನೋಡ್ತೀನಿ ನಾನು ಹೇಳತ್ತೆ ನೀನು ಜೂರು ಅಮ್ಮಂಗೆ ಊನ್ ಹೇಳ ವಿರಾಕ್ಷಿ ನಾನು ಇರ್ತೀನಲ್ಲ ನೋಡ್ಕೊತೀನಿ ಸುಮ್ಮನಿರೋ ಬಾಗಿನ ಇಲ್ಲೇ ಬಿಟ್ಟು ಬಿಟ್ಟೋಗ್ ಸ್ವಲ್ಪ ದಿನ ಹಾ ನಾನು ಅವಳು ನೋಡ್ಕೊಂತೀವಿ ಅವಳಲ್ಲ ಅವ್ಳು ಬಂದೊಳಲ್ಲ ಕಾವೇರಿ ಅವ್ಳಗೊಂದು ಗತಿ ಕಾಣಿಸ್ತೀವಿ ನೋಡ್ತೀರಿ ನೀನು ಅವ್ಳನ್ನ ಹೆಂಗನ ಮನೆಯಿಂದ ಓಡಿಸ್ಬಿಟ್ಟು ನಮ್ಮ ಬಾಗಿನ ನಾನು ಸೊಸೆ ಹೆಂಗ ಮಾಡ್ಕೊತೀನಿ ಕಣೆ ಹಾ ಇನ್ನು ಯೋಚನೆ ಮಾಡ್ಬೇಡ ಸುಮ್ಕಿರೋ ಅದು ಅದಕ್ಕೆ ನನ್ನ ಮಗಳು ಆಸೆ ಏನೋ ಹಿಡಿಯರ್ತದೆ ನನಗೇನೋ ಸಂತೋಷನೇ ಆದರೆ ಆ ಹುಡುಗಿ ಜೀವನ ಹಾಳಾಗ್ತದಲ್ಲ ಅದ್ಕೆ ನಿನ್ ಯಾವಾಗ್ಲೂ ಕಣ್ಣರ್ ಜನ ಆಳಾಗ್ತದೆ ಹಂಗೆ ಹಿಂಗೆ ಅದೇ ಚಿಂತೆ ನಿನ್ಗೆ ನಿನ್ ಮಗಳ ಜೀವನ ಇಲ್ಲಿ ಆಡಾತೀರ ನಿಮ್ಗೆ ಕಣ್ಣು ಕಾಣಿಸಲೇ ನಮ್ಮ ನಿನ್ಗೆ ಅಯ್ಯ ಅಯ್ಯ ಈ ಭಾಗ್ಯ ನಿಧಾನಕ್ಕೆ ಮಾತಾಡಿಸಿ ಆಚೆ ಕಡೆ ಕೇಳಿಸ್ಕೊಂಡ್ರೆ ಆಕಾಶ ಏನ್ ಮಾಡ್ತಾನು ಏನ್ ಅನ್ಕತ್ತ ನಿನ್ ಬಗ್ಗೆ ಇನ್ನೇನ್ ಮತ್ತೀಗ ಇನ್ ನನ್ ಪರ ಮಾತಾಡದ್ ಬಿಟ್ಟು ಅವಳ ಪರ ಮಾತಾಡ್ತೀಯಾ ನೀನು ನಮ್ಮ ಅಮ್ಮನ ಇಲ್ಲ ಅವಳಮ್ಮನ ಏ ಅದ್ಯಾಕೆ ಯಾಕೆ ಮಾತಾಡ್ತೀಯಾ ನೀನು ನೋಡ್ಬಿ ಸಲಾಸಿ ನಿನ್ ಮಗಳು ಆಸೆನಾ ಹಿಡಿಯಾಸು ತಾಯಿ ನೀನು ಬೇಡ ಅನ್ಬೇಡ ನಾನಿದೀನಿ ನಾನು ನೋಡ್ಕೊತೀನಿ ತಂದಲ್ಲ ನೀನು ಹೂ ನಿನ್ ಪಾಡ್ರಿ ನಿವ ಊರ್ಗ್ ಹೋಗು ನಿನ್ ಮಗಳು ಆಸೆ ಹಿಡಿಯಾಸ ಜವಾಬ್ದಾರಿ ನಂದು ಯಾವತ್ತಿದ್ರು ನಿನ್ ಮಗಳೇ ನನ್ ಸೊಸೆ ಕಣೆ ಏನೋ ಏನೋ ನಾನು ಎಷ್ಟು ಹೇಳಿದ್ರು ನೀನು ಕೇಳೋಕ್ಕಿಲ್ಲ ಹಿಂಗೇನು ಬರ್ತದೋ ಅದು ಮಾಡು ನನಗೇನು ನಿನ್ನ ಜೀವನ ಚೆನ್ನಾಗಿದೆ ಅಷ್ಟೇ ಸಾಕು ನನಗೆ ಆಕಾಶನ ಮದುವೆ ಮಾಡ್ಕೊಳೋದ್ರಿಂದ ನನಗೇನು ತೊಂದರೆ ಇಲ್ಲ ನೀನು ಒಟ್ಟನ್ನು ಸುಖವಾಗಿದ್ರೆ ನನಗೆ ಅಷ್ಟೇ ಸಾಕು ಮಗಳೇ ವಿಶಾಲಾಕ್ಷಿ ನೀನು ಏನು ಯೋಚನೆ ಮಾಡಬೇಡ ನೀನು ಇವಾಗ ಹೋಗು ಹಾಂ ಹೋಗಿ ನಮ್ಮ ಅಣ್ಣಗೆ ಹೇಳು ಹಿಂಗೆ ಹಿಂಗಾಯಿತು ನಾನು ಹಿಂಗಂದೆ ಅಂತಲೂ ಹೇಳು ಅಣ್ಣ ಖುಷಿ ಪಟ್ಟಿರಂದರೆ ಕೇಳು ಹಾಂ ಮಗಳನ್ನ ಈ ಮನೆ ಸೊಸೆ ಮಾಡಬೇಕು ಅಂತ ನಮ್ಮ ಅಣ್ಣಗೆ ಎಷ್ಟು ಆಸೆ ಪಟ್ಟಿದ್ದ ಹಾಂ ನಾನು ಬೇರೆ ಮಾತು ಕೊಟ್ಟಿದ್ದೀನಿ ನಾನು ಆ ಮಾತನ್ನ ಉಳಿಸ್ಕೊಂಡೇ ಬೇಡಿಸ್ಕೊತೀನಿ ನೋಡ್ಕೊ ಸರಿ ಅದಕ್ಕೆ ಆಯಿತು ನಾನು ಹಂಗಿದ್ರೆ ಹೊಡ್ತೀನಿ ಹೋಗಿ ಹೇಳ್ತೀನಿ ಅವ್ರಿಗೆ ನೀವು ಹಿಂಗೆ ಅಂದ್ರಿ ಅಂತ ಕಾಮಾಕ್ಷಿ ಅದ್ಕೆ ಹಿಂಗೆ ಅಂದರು ಅಂತ ಹೇಳ್ತೀನಿ ನೋಡಿ ಅದಕ್ಕೆ ಒಂಚೂರು ನನ್ನ ಮಗಳ ಕಡೆ ಗಮನ ಕೊಡಿ ಅವ್ಳೊಂದು ಚೂರು ಅವ್ರು ಚೆನ್ನಾಗಿರೋದು ಅದೆಲ್ಲ ಕಣ್ಣಿಗೆ ಬಿದ್ರೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ಟಳು ಹಾಂ ಹೂನು ಹೋಗಿ ಅವ್ರಿಬ್ರು ಚೆನ್ನಾಗಿರೋಕ್ಕೆ ನಾನೆಲ್ಲಿ ಬಿಡ್ತೀನಿ ಹೇಳು ಅವ್ಕೆಲ್ಲ ನಾನು ಅವಕಾಶ ಮಾಡ್ಕೊಡೋದಿಲ್ಲ ನೀನು ಹೋಗು ಹಾಗಂತ ಹೋಗಿ ನಮ್ಮ ಅಣ್ಣಂಗೆ ನಾನು ಇದೆಲ್ಲ ನೋಡ್ಕೊತೀನಿ ಹಾಂ ಸ್ವಲ್ಪ ದಿನ ಇಲ್ಲ ಇರಲಿ ನಾನು ಇವಳು ಆಮೇಲೆ ಹೇಳ್ತೀನಿ ನೋಡೋಣ ಏನು ಮಾಡೋಣ ಅಂತ ಸರಿ ಅದಕ್ಕೆ ನಾನು ನೀನು ಬರ್ತೀನಿ ನಂಗೆ ಭಾಗ್ಯ ನೀವು ಬೇಜ ಮಾಡ್ಕೊಬೇಡಾ ಮನೆ ಕೊಡವಾ ಒಂದು ಸ್ವಲ್ಪ ಮನಿಕಾ ಅದು ಏನು ಮಾಡ್ತಾಳೆ ನೋಡ್ಕೊಬತ್ತಿ ಅಣ್ಣ ಅಣ್ಣ ನನಗೆ ತುಂಬ ಕಷ್ಟ ಆಗ್ತಿದೆ ಅಣ್ಣ ಇಲ್ಲಿ ನಾನು ಯಾರಾದರೂ ಹೇಳ್ಕೋಬೇಕು ಅಂತ ಅಂತಿಲ್ಲ ನೀನು ಎಷ್ಟೆಲ್ಲ ಆಸೆ ಪಟ್ಟು ಮದುವೆ ಮಾಡಿಕೊಟ್ಟೆ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಆದರೆ ನನಗೆ ಗಂಡಿನ ಮನೆಗೆ ಬಂದು ಮೊದಲೇದೇ ನಾನೇ ಅವಮಾನ ಈ ಥರ ನನ್ನ ಬಗ್ಗೆ ಯಾರೂ ಮಾತಾಡಿರಲಿಲ್ಲ ಅಣ್ಣ ನೀನು ಅವಕಾಶ ಮಾಡಿಕೊಟ್ಟೇ ಇರಲಿಲ್ಲ ಆದರೆ ಈಗ ನನ್ನ ಬಗ್ಗೆ ನಿನ್ನ ಬಗ್ಗೆ ಇಬ್ಬರ ಬಗ್ಗೆ ಅವಮಾನ ಮಾಡ್ತಾರಣ್ಣ ಇಲ್ಲಿ ಇಲ್ಲಿ ನನ್ನ ಪರವಾಗಿರೋದು ನನ್ನ ಗಂಡ ಮಾತ್ರನೇ ಅವರು ಇಲ್ಲ ಅಂದಿದ್ರೆ ನನ್ನ ಕತೆ ಅಣ್ಣ ನನ್ನ ಕಲಿಯರೋ ಆಗ್ತಿಲ್ಲ ಇಲ್ಲಿ ನೀನು ನೋಡ್ಬೇಕಂತ ಅನಿಸ್ತಾ ಇದೆ ಅಣ್ಣ ನನಗೆ ಗೊತ್ತ ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ತೀಯ ಅಂತ ನೀನು ನನ್ನ ತಂಗಿ ಏನು ಮಾಡ್ತಿದ್ದಾಳೋ ಏನೋ ಎತ್ತ ಅಂತ ಯೋಚನೆ ಮಾಡ್ತಿರ್ತಿ ಅಣ್ಣ ಈ ಕಷ್ಟಗಳನ್ನ ನಿನ್ನ ಹತ್ರ ಹೇಳ್ಕೊಂಡ್ರೆ ನಿಮ್ಮ ಮನಸ್ಸು ತುಂಬ ನೋವು ಮಾಡ್ಕೊತಿ ಇಲ್ಲ ನಾನು ಏನು ಹೇಳಲ್ಲ ನಿಂಗೆ ನೀನ್ ಚೆನ್ನಾಗಿರ್ಬೇಕಣ್ಣ ನೀನ್ ಚೆನ್ನಾಗಿರ್ಬೇಕು ಕಾವೇರಿ ಕಾವೇರಿ ಬೇಜಾರ್ ಮಾಡ್ಕೋಬೇಡ ಕಾವೇರಿ ನಾನು ನಿನ್ಗೆ ಮೊದಲೇ ಹೇಳಿದ್ದೆ ಅಲ್ವಾ ನಮ್ಮಅಮ್ಮ ಸ್ವಲ್ಪ ಹೀಗೆ ಮಾತಾಡೋದು ಅಂತ ಅವ್ರಿಗೆ ನನ್ನ ಮದ್ವೆ ಮೇಲೆ ಬೇರೆ ತರ ಆಸೆನೇ ಇತ್ತು ನಮ್ಮ ಮಾವನ್ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ನಮ್ಮ ಅಮ್ಮನ ಆಸೆ ಆದ್ರೆ ನನಗಂತೂ ಬಿಲ್ಕುಲ್ ನಮ್ಮ ಮಾವನ್ ಮಗಳ ಮೇಲೆ ಆಸೆ ಇಲ್ಲ ನಾನ್ ಇಷ್ಟಪಟ್ಟಿದ್ದು ಮನ್ಸಾರೇ ಇಷ್ಟಪಟ್ಟಿದ್ದು ನಿನ್ನ ಮಾತ್ರ ಕಾವೇರಿ ನನ್ನ ಕೊನೆ ಉಸಿರೋವರೆಗೂ ನನ್ನ ಮನ್ಸಲ್ಲಿ ನೀನನ್ ಬಿಟ್ರೆ ಬೇರೆ ಹೆಣ್ಣಿಗೆ ಜಾಗನೇ ಇಲ್ಲ ನಾನು ತಾನೆ ಕವಿರಿ ಇಲ್ಲಿ ನೋಡು ಇಲ್ಲಿ ನೋಡು ಏನು ತಂದಿದ್ದೀನಿ ಅಂತ ಏ ಇದು ಫೋನ್ ಕಾವೇರಿ ನಿಮ್ಮ ಅಣ್ಣನತ್ರ ಮಾತಾಡಬೇಕು ಅಂತ ಹೇಳ್ತಿದ್ದಲ್ಲ ನನಗೆ ಗೊತ್ತಾಯ್ತು ನೀನು ತುಂಬಾ ಬೇಜಾರಾಗಿದೆ ನಿಂಗೆ ಬೇಜಾರಾದಾಗ ನಿಮ್ಮ ಅಣ್ಣನ ಹತ್ರ ಮಾತಾಡಬೇಕು ಅಂತ ಅನ್ಸುತ್ತೆ ಅಂತ ಅದಕ್ಕೆ ಹಾಲಲ್ಲಿದೆ ಫೋನನ್ನ ತಗೋ ಬಂದಿದ್ದೀನಿ ತಗೋ ನಿಮ್ಮ ಅಣ್ಣನ ಫೋನ್ ಮಾಡಿ ಮಾತಾಡು ನಿಮ್ಮ ಅದಕ್ಕೆ ಹತ್ರ ಫೋನ್ ಇದೆ ಅಲ್ವಾ ಹಾಂ ಹಾಂ ಫೋನ್ ಇದೆ ಕೊಡಿ ಮಾತಾಡ್ತೀನಿ ಕೊಡಿ ಹ್ಞೂ ಫೋನ್ ತಗೋ ಬಂದಿಕ್ಕೆ ಆಕಾಶ ಹ್ಞೂ ಮಾಡ್ತೀನಿ ಅವ್ರ ಅಣ್ಣನ ಹತ್ರ ಮಾತಾಡೋದಕ್ಕೆ ಹಾಂ ಬಿಟ್ಟೇನಾ ನಾನು ಮಾತಾಡೋದಕ್ಕೆ ಕವೇರಿ ಅಮ್ಮ ಕವೇರಿ ಓ ನೀನ ಇಲ್ಲೇ ಇದೆಯನ್ನಪ್ಪ ಆಕಾಶ ನಾನೆಲ್ಲೋ ನೀನು ಆಚೆ ಕಡೆಗೆ ಹೋಗಿದ್ದೀನೋ ಅನ್ಕೊಂಡೆ ಹಾ ಅದು ಅಮ್ಮ ಸುಮ್ನೆ ಬಂದೆ ಅಮ್ಮ ಕಾವೇರಿ ಯಾಕೋ ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಣ ಏನಿಲ್ಲ ಪಾಕಶೋ ಏನಾವಾಗ್ಲೇ ಬೇಜಾರಲ್ಲಿ ಮಾತಾಡ್ಬಿಟ್ಟೆ ಕಾವೇರಿ ಹತ್ರ ಅದು ನಮ್ಮ ಅಣ್ಣನ ಮಗಳು ಅಳ್ತಿದ್ಲಾ ಕರುಳ್ ಬಿಡಿ ಸಂಬಂಧ ನಿಂಗೆ ಗೊತ್ತಲ್ಲ ನನ್ನ ಮನ್ಸು ಮೊದ್ಲೆ ತಡಿಯಕಿಲ್ಲ ಅಂತ ಅವ್ಳದ್ ನೋಡಿ ಯಾಕೋ ಕರುಳೆಲ್ಲ ಚುರುಕು ಬಿಡ್ತು ನಮ್ಮ ಅಣ್ಣನ್ ಮಾತು ಕೊಟ್ಟಿದ್ನಲ್ಲ ನಿನ್ ಮಗಳು ನನ್ನ ಮನೆ ಸೊಸೆ ಮಾಡ್ಕೋತೀನಿ ಅಂತ ಅದೆಲ್ಲ ನೆನ್ಪುಗ್ ಬಂದ್ಬಿಡ್ತು ಕಣ ಅದಕ್ಕೆ ಅವಾಗ್ಲೇ ಕಾವೇರಿಗೆ ಹಂಗೆ ಅವಮಾನ ಆಗತ್ತರ ಮಾತಾಡ್ಬಿಟ್ಟೆ ಬೇಜಾರ್ ಮಾಡ್ಬಿಟ್ಟೆ ಅದಕ್ಕೆ ಕಾವೇರಿ ಬೇಜಾರು ಮಾಡ್ಕೊಂಡು ಅಂತ ಗೊತ್ತು ಅದಕ್ಕೇ ಒಂಚೂರು ಸಮಾಧಾನ ಮಾಡಿಬಿಟ್ಟು ಹೋಗೋಣ ಅಂತ ಬಂದೆ ಕಣ ಏನಿಲ್ಲ ಕಣ ಆಕಾಶ ನಂದೇ ಒಂಥರ ತಪ್ಪು ಅಂತ ಅನಿಸೋದು ಒಂದ್ಸತಿ ಏನು ಮಾಡ್ತೀಯ ವಯಸ್ಸಾಗೈತೆ ನೋಡ ಮಕ್ಕ ವೀರಿ ಇದಕ್ಕೆಲ್ಲ ಬೇಜಾರ್ ಮಾಡ್ಕೊಳಕ್ಕೆ ಹೋಗ್ಬೇಡ ಇನ್ನೊಂದ್ಸತಿ ಹಿಂಗೆಲ್ಲ ನಡೆದ್ರು ಏನೋ ಕೋಪ್ತ ನಾನು ಅಂದ್ರೂ ಇನ್ನೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಕಣವ ಹಾಂ ಏನೋ ಇರೋದು ಒಬ್ಬನೇ ಮಗ ನನ್ನ ಇಷ್ಟ ಬಂದಂಗೆ ಅವ್ನು ಮದುವೆ ಮಾಡ್ಕೊಳ್ಳಿಲ್ವಲ್ಲ ಅದಕ್ಕೇನೆ ಸ್ವಲ್ಪ ಏನಮ್ಮ ಏನು ಸರಿ ಸರಿಯತ್ತೆ ನನಗೇನು ಬೇಜಾರು ಬಿಲ್ಲ ಬಿಡಿ ಅತ್ತೆ ನನಗೂ ಅರ್ಥ ಆಗುತ್ತೆ ನಿಮ್ಮ ಮನಸ್ಸೇನು ಅಂತ ಇಲ್ಲ ನನಗೇನು ಬೇಜಾರಿಲ್ಲ ಹ್ಮ್ ನಂಗೆ ಗೊತ್ತು ಕಣವ ನೀ ಎಂತ ಒಳ್ಳೆ ಹುಡುಗಿ ಅಂತ ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಳೋದಿಲ್ಲ ನನಗೆ ಗೊತ್ತು ಸರಿ ಬಿಡು ಓಲಿಯೇ ಹೆಂಗೋ ಆಗಿದ್ದಾಯ್ತು ಆಕಶೋ ಒಂಚೂರು ತೋಟದ ಕಡೆ ಏನು ಕೆಲಸ ಆಯ್ತು ಹೋಗಪ್ಪ ಆಳುಗಳು ನೆಟ್ಟ ಕೆಲಸನೇ ಮಾಡ್ಕಿಲ್ಲ ಯಾರು ಇರಲೇಬೇಕು ಇಷ್ಟು ದಿನ ಹೆಂಗೋ ನಾನೊಂದ್ಸತಿ ಹೋಗಿ ಬರ್ತಿದ್ದೆ ಇವತ್ತು ಮದುವೆ ಬೆಲೆ ಮುಗಿಸ್ಕೊ ಬಂದಿದ್ದೀವಿ ಆಗಲ್ಲ ಕಣಪ್ಪ ನನ್ನ ಕೈಯಲ್ಲಿ ಮಂಡಿಯೆಲ್ಲ ನೋತಾಯಿತೆ ಮದುವೆ ಓಡಾಡಿ ಹುಡಗಪ್ಪ ಒಂಚೂರು ನೋಡ್ಕೊಂಡು ಬಂದ್ರೆ ಒಂಚೂರು ಭಯ ಇರ್ತದೆ ನೋಡ್ತಾರಪ್ಪ ಮಾಡ್ತಾರಪ್ಪ ಅಂತ ಯಾರು ಬಂದಿಲ್ಲ ಅಂತಂದ್ರೆ ಇಷ್ಟ ಬಂದಂಗೆ ಕೆಲಸ ಮಾಡ್ಕೊಂಡಿರ್ತಾವೆ ಹುಡುಗಪ್ಪ ಅಮ್ಮ ಅಲ್ಲಮ್ಮ ಇವತ್ತು ನನ್ ಮದ್ವೆ ಆಗಿದೆ ಇವತ್ತು ತೋಟದ ಹತ್ರ ಕಳ್ಸಿದಿಲ್ಲಮ್ಮ ಅದು ಕಾವೇರಿ ಒಬ್ಳೇ ಇರ್ತಾಳೆ ಪಪ್ಪ ಅಯ್ಯೋ ನೀನಾ ಅವಳೆಲ್ಲ ಒಬ್ಳೇ ಇರ್ತಾಳೆ ನಾನು ಇಲ್ವಾ ಜೊತೆಲಿಯೇ ನಾನು ಇರ್ತೀನಿ ನಾನು ನೋಡ್ಕೊತೀನಿ ನೀನ್ ನೋಡೋದಪ್ಪ ಅದ್ ಕೆಲಸ ನೋಡ್ಕ ಹೋಗು ಬೇಗ ಬಂದ್ಬಿಡು ಏನ್ ಒಂದ್ ಗಂಟೆ ಎರಡು ಗಂಟೆ ಅಷ್ಟೇ ಆಮೇಲೆ ಮನೆಗೆ ಬತ್ತಿಲ್ಲ ಕಾವೇರಿ ಮನೇಲಿ ಇರ್ತಾಳೆ ಎಲ್ಲಿ ಹೋಗ್ತಾಳೆ ನೀನ್ ಹೋಗ್ಬಿಟ್ಟು ಹೋಗು ನಾನ್ ನೋಡ್ಕೊತೀನಿ ಹೋಗು ಅದು ಕಾವೇರಿ ನಾನು ಬೇಗ ಬಂದ್ಬಿಡ್ತೀನಿ ಹೋಗಿ ಹೌದು ಅಮ್ಮ ಹೇಳಿದ್ದು ನಿಜಾನೆ ಅಲ್ಲಿ ಕೆಲ್ಸದವ್ರು ನಾವ್ ಇಲ್ಲ ಅಂದ್ರೆ ಸರಿ ಕೆಲ್ಸನೇ ಮಾಡೋದಿಲ್ಲ ಅಲ್ವಾ ಬೇಗ ಬತ್ತೀನಿ ಕಾವೇರಿ ಹಾ ಸರಿ ರೀ ಆಯ್ತು ಹೋಗ್ ಬನ್ನಿ ನೀವು ಹಾಂ ಅವ ಕವೇರಿ ಏನಿದೆ ಫೋನ್ ಮಾಡ್ಕೊಂಡಿದ್ದೆ ಅಲ್ಲ ಕೈಯಲ್ಲಿ ನಾನು ಅವಾಗಿಂದ ಅದು ಯಾವಾಗ ಫೋನ್ ಮಾಡಬೇಕು ಅಂತ ಹುಡ್ಕಾಡ್ತಿದ್ದೀನಿ ಫೋನೇ ಇಲ್ಲ ಕೊಡುವ ಇಲ್ಲಿ ತಗೊ ಬಂದಿಕ್ಕೋಣ ಕೊಡುಕೊಡು ಏನು ಅರ್ಜೆಂಟಾಗಿ ಕಾಲ್ ಮಾಡಬೇಕು ಅಯ್ಯೋ ದುಡ್ಡಿನ ಯಾವ ಕಣವ ಸುಮ್ಮನೆ ಬಿಡೋಕಾಕಿಲ್ಲ ಕೊಡುಕೊಡು ಕವೇರಿ ನೀವು ಹಿಂಗೆ ಸುಮ್ಮನೆ ಒಂಟಿಯಾಗಿ ಕೂತ್ಕೊಂಡಿದ್ರೆ ಅದು ಇದು ಯೋಚನೆ ಬರ್ತಿತ್ತು ಕಣವ ಬಾ ಏನಾರ ಮಾಡ್ಬಾ ನನಗೂ ಮೈ ಕೈಯೆಲ್ಲ ನೋಡ್ತಾಯ್ತಾ ಕಣವ್ ಈಳುಗಳ ಬಾಗಿಂಗೆ ಅಂತ ಅಂದರೆ ಅವಳಿಗೆ ಬೇಜಾರ್ ಮಾಡ್ಕೊಂಡು ಅದುಕೊಂಡು ಕೂತೈತೆ ಹೆಂಗನ ಮಾಡ್ಕೊಳ್ಳಿ ಬಿಡಿ ನಮಗೇನಲ್ವಾ ಹಾಂ ಮದುವೆ ಮಾಡ್ಕೊಂಡಿದ್ದೀನ ನೀನು ನೀನು ನನ್ನ ಸೊಸೆ ನೀನು ಆಕಾಶ ಇಬ್ಬರು ಚಂದಾಗಿದ್ದರೆ ನಮಗೆ ಅಷ್ಟೇ ಸಾಕು ಕಣವ ಆವಾಗಲಿದ್ದೆಲ್ಲ ಬೇಜಾರು ಮಾಡ್ಕೊಬೇಡ ಹಾಂ ನನಗೆ ಅಕ್ಕ ಒಂಚೂರು ಮಂಡಿ ನೋತೈತೆ ಕಣವ ಒಂಚೂರು ಒಂಚೂರು ಹಾಕಿ ಒಂಚೂರು ಮುಲಾಮ್ ಐತಲ್ಲಿ ಒಂಚೂರು ತಿಕ್ಕವ ಆಮೇಲೆ ಅಡುಗೆ ಮನೆಗೆ ಒಂಚೂರ ಚೂರು ಪಾತ್ರೆ ಐತೆ ಕಣವ ಅಯ್ಯೋ ತೊಳೆಯೋಣ ಅಂತಂದರೆ ಅಂದರೆ ಮಂಡಿ ನೋವು ಅದಕ್ಕೆ ಒಂಚೂರು ತೊಳೆದ್ಬಿಟ್ಟು ಅದಕ್ಕೆ ಅಲ್ಲಿ ಅಡುಗೆ ಮಾಡ್ಬೇಕಣವ ರಾತ್ರಿಗೆ ಒಂಚೂರು ತರಕಾರಿ ಪಲ್ಯನೂ ಒಂಚೂರು ಕೋಸಂಬರಿ ಒಂಚೂರು ಇದು ಏನಪ್ಪ ಅದು ಆ ಸಾರು ಸಾರು ಉಳಿಸಾರು ಮಾಡ್ಬಿಡವ ಸಾರು ಮಾಡಿ ಅನ್ನ ಮಾಡಿ ಒಂಚೂರು ಮುದ್ದೆ ಮಾಡು ಆಮೇಲೆ ಆಕಾಶ ಬತ್ತಾನೆ ಅಷ್ಟಕ್ಕೆ ಬತ್ತಾನೆ ಊಟ ಮಾಡೋಕ್ಕೆ ಸರಿ ಹೋಗ್ತದೆ ಆಮೇಲೆ ಕೊಡ್ಕೆನಾಗೆ ಕೊಡ್ಕೆನಾಗೆ ಹಸು ಎಲ್ಲ ಚೆನ್ನಾಗಿ ಏತ್ಕೊಂಡ್ಬಿಟ್ಟೋಗ್ಕೋಣವ ಬೆಳಗ್ಗೆಯಿಂದ ಗುಡಿಸಿಲ್ಲ ಬೆಳಗ್ಗೆ ಎಲ್ಲ ನೆನ್ನೆಯಿಂದ ಗುಡಿಸಿಲ್ಲ ನೋಡು ಚೌಟ್ರಿಗೆ ನಾವು ನೆನ್ನೆ ಇಲ್ಲವಾ ರಾತ್ರಿ ಹೋಗಿದ್ದು ಇನ್ನೂ ಗುಡಿಸಿಲ್ಲ ಏನಿಲ್ಲ ಏನು ಅಲ್ಲಿ ಏನಾಗೋಕ್ಕೆ ನನಗೆಲ್ಲ ಆಗ್ತಿಲ್ಲ ಇಷ್ಟು ದಿನ ನಾನೇ ಮಾಡ್ತಿದ್ದೆ ಏನು ಮಾಡೋಣ ನಿಮ್ಮಲ್ಲಿ ಸೊಸೆ ಬಂದ್ಮೇಲೆ ಮಾಡಕ್ಕೆ ಮಾಡೋಕಾಗ್ತದೆ ಜವಾಬ್ದಾರಿ ಎಲ್ಲ ನಿಂಗೆ ಕೊಟ್ಬಿಡೋಣ ಅನ್ಕೊಂಡಿದ್ದೀನಿ ಸಸ್ಯ ಆದಮೇಲೆ ಎಲ್ಲ ಮಾಡ್ಲೇಬೇಕವ ಏನು ಬೇಜಾರೇ ಮಾಡ್ಕೊಳಕ್ ಹೋಗಲ್ಲ ಅನ್ಕೊಂಡಿದೀನಿ ನೀನು ನಂಗೆ ಗೊತ್ತು ನನಗೆಲ್ಲ ಕೆಲಸ ಬರ್ತದೆ ಅಂತ ನಮ್ಮ ಇವನು ನಮ್ಮ ತಮ್ಮ ಕುಮಾರ ಎಲ್ಲ ಹೇಳೋಣೆ ಸರಿ ಅತ್ತೆ ಮಾಡ್ತೀನಿ ನಂಗೆ ಗೊತ್ತು ಕಣವನ ಇಲ್ಲ ಅಂತ ಅನ್ನಲ್ಲ ಅಂತ ಅಂದ್ಬಿಟ್ಟು ಏ ಮಾಡ್ಕೊಬೇಡ ಆದ್ರೆ ಈ ಮದ್ವೆ ಮೊದಲನೇ ದಿನಾನೇ ಇಂಥ ಕೆಲಸ ಎಲ್ಲ ಮಾಡಿಸ್ತಾರಲ್ಲ ಇಷ್ಟೊಂದು ಕೆಲಸ ಕೊಡ್ತಾವ್ರಲ್ಲ ಅಂತ ಬೇಜ ಮಾಡ್ಕೊಳಕ್ಕೆ ಹೋಗ್ಬೇಡ ಕಣವ್ ಇದು ನಿನ್ನ ಮನೆನೇ ನಿನ್ನ ಮನೇನೆ ನಿನ್ನ ಮನೆ ಕೆಲಸ ನೀನು ಮಾಡಿದ್ರೆ ಏನಾಗಕ್ಕಿಲ್ಲ ಅಲ್ವೇನವ ಹಾ ಸರಿ ನಾನು ಮಾಡ್ತೀನಿ ಮೊದಲ ಹಚ್ಚಿ ತಿನ್ನ ಬಂದೆ ಒಂದೆರಡು ನಿಮಿಷ ಹ್ಞೂ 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 ಕಡವಾ ಅದೇ ನಾನು ರೂಮಿಗೆ ಐತೆ ಬಲ ಅಲ್ಲೇ ಇಟ್ಕೊಂಡಿದ್ದೀನಿ ಏ ಬೇಗ ಬರ್ಬೋ ಒಂಚೂರು ಬಾ ಫ್ರೆಂಡ್ಸ್ ನಿಮ್ಮೆಲ್ಲರೂ ನಾವು ಮಾಡ್ತಿರೋಂಥ ವೀಡಿಯೋ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ ಇಷ್ಟ ಆಗ್ತೀರ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದೀರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಇನ್ನೂ ಜಾಸ್ತಿ ಎಪಿಸೋಡ್ಸ್ ಆಗಿಲ್ಲ ದಯವಿಟ್ಟು ಹೊಸ ವೀಡಿಯೋ ಹೊಸದಾಗ ನೋಡ್ತಿರೋರು ಹಳೆ ವೀಡಿಯೋಸನ್ನ ನೋಡ್ಕೊಂಡು ಬನ್ನಿ ಇನ್ನೂ ಎಪಿಸೋಡ್ ಫಿಫ್ಟಿ ತ್ರೀ ಐವತ್ತ್ ಎಪಿಸೋಡು ಎಪಿಸೋಡ್ ಕಂಪ್ಲೀಟ್ ಆಗಿದೆ ಅಷ್ಟೇ ದಯವಿಟ್ಟು ಹಳೆದೆಲ್ಲ ನೋಡ್ಕೊಂಡು ಬಂದ್ಬಿಡಿ ಆವಾಗ ಮಾತ್ರ ನಿಮಗೆ ನಾವು ಹಾಕುವಂಥ ಸ್ಟೋರಿ ಅರ್ಥ ಆಗುತ್ತೆ ಯಾಕಂದರೆ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ ಮತ್ತು ಫ್ರೆಂಡ್ಸ್ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೇ ಫೇಸ್ಬುಕ್ ಇನ್ಸ್ಟ್ರಾಮ್ಲೆಲ್ಲ ಶೇರ್ ಮಾಡಿ ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಮತ್ತು ನಾನು ಈ ಚಾನಲೂ ಕೂಡ ದಿನಕ್ಕೆ ಎರಡು ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ನು ಮೇಲೆ ಅಟ್ ಒಂದು ವೀಡಿಯೋಗೆ ಇವತ್ತು ಒಂದು ಸಾವಿರ ವ್ಯೂಸ್ ಆಯಿತು ಅಂತಂದರೆ ನಾನು ಪ್ರತಿದಿನ ಈ ಚಾನಲಲ್ಲಿ ಎರಡು ವೀಡಿಯೋಗಳನ್ನ ಹಾಕ್ತೀನಿ ದಯವಿಟ್ಟು ಒಂದು ಸಾವಿರ ವ್ಯೂಸ್ ಆದರೂ ಮಾಡಿಕೊಡಿ ಈ ವಿಡಿಯೋದಿಂದ ನಾನು ಐನೂರು ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಮತ್ತು ನಾನು ಒಂದು ಸಾವಿರ ವ್ಯೂಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ದಯವಿಟ್ಟು ಸಪೋರ್ಟ್ ಮಾಡಿ ಇದೇ ರೀತಿ ಸಪೋರ್ಟ್ ಮಾಡ್ತಿದ್ರೆ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಹಾಕೋದಕ್ಕೆ ನನಗೆ ಮೋಟಿವೇಶನಲ್ ಆಗಿರುತ್ತೆ ದಯವಿಟ್ಟು ಸಪೋರ್ಟ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಭೇಟಿ ಮಾಡೋಣ ಅಲ್ಲಿವರೆಗೂ ಬಾ ಬಾಯ್